ಹಾಯ್, ನಮಸ್ತೆ ಎಲ್ಲ ನಮ್ಮ ಪ್ರಿಯ ವೀಕ್ಷಕರಿಗೆ. ನಾನು ನಿಮಗೆ ಇವತ್ತು ಬೆಂಗಳೂರಿನಿಂದ 165 ಕಿಲೋಮೀಟರ್ ಆಗುವಂಥ ಒಂದು ಪ್ರಾಪರ್ಟಿ ತೋರಿಸ್ತಾ ಇದ್ದೀನಿ. 165 ಕಿಲೋಮೀಟರ್ ದೂರದಲ್ಲಿ, ಮತ್ತೆ ನಿಮಗೆ ಹೈವೇಯಿಂದ 15 ಕಿಲೋಮೀಟರ್ ಒಳಗಡೆ ಬರಬೇಕು ಈ ಭೂಮಿ. ನೋಡಿ, ಇದು ಸ್ಕ್ವೇರ್ ಇದೆ ಭೂಮಿ, ರೆಡ್ ಸಾಯಿಲು, ತುಂಬ ಚೆನ್ನಾಗಿದೆ. ನೋಡಿ, ಈ ಬದ ಹೋಗ್ತಾ ಕಂಪ್ಲೀಟ್ ಆ ಕಡೆ ಬದದವರೆಗೂ ಬರುತ್ತೆ ಕಂಪ್ಲೀಟಾಗಿ. ಈ ಕಡೆ ನಮಗೆ ಮ್ಯಾಕ್ಸಿಮಮ್ 2 ಎಕರೆ ಜಮೀನು ಬರುತ್ತೆ. ಇದರಲ್ಲಿ ಎಲ್ಲ ಪೈಪ್ಲೈನ್ ಇದೆ. ಮತ್ತೆ ನಿಮಗೆ ತಾರ್ ರೋಡ್ ಸ್ಪೇಸ್ ನೋಡಿ, ತಾರ್ ರೋಡ್ ಸ್ಪೇಸ್ಗೆ ನಿಮಗೆಲ್ಲ ಜಮೀನು. ಇದು ಟೋಟಲ್ 4 ಎಕರೆ ಬರುತ್ತೆ. ನಾನು ಮುಂಚೆ 2 ಎಕರೆ ಅಂತ ಹೇಳಿದ್ದೀನಿ ವಿಡಿಯೋದಲ್ಲಿ. ನಿಮಗೆ 4 ಎಕರೆ ಬರೋದ್ರಿಂದ ಆ ತೋಟದ ಬದುವಿನ ಪಕ್ಕದವರೆಗೂ ಬರುತ್ತೆ ನಿಮಗೆ. ಮತ್ತು ಈ ಕಡೆ ಫಿನಿಶ್ ಆಗಿದೆ, ಕಂಪ್ಲೀಟ್ ತಂತಿ ಬೇಲಿ ಆಗಿದೆ, ತೆಂಗಿನ ತೋಟ ಇದೆ. ನಿಮಗೆ ಅಪ್ ಟು ಅಲ್ಲೇವರೆಗೂ ಬರುತ್ತೆ ನೋಡಿ, ಆ ಭಾಗದವರೆಗೂ ಬರುತ್ತೆ ನಮಗೆ ಕಂಪ್ಲೀಟ್ ಆಗಿ. ಅಲ್ಲಿ ಒಂದು ಕೆಳಗಡೆ ರೂಮ್ ಸಮೇತ ಮಾಡಿಸಿದ್ದಾರೆ ರೈತರು. ಇದೆಲ್ಲ ವಾಸ್ತು ಪ್ರಕಾರವಾಗಿ ಮಾಡಿರೋದು ಕಂಪ್ಲೀಟ್ ಆಗಿ. ಎಲ್ಲ ತಂತಿ ಬೇಲಿ ಇದೆ. ಇದೆಲ್ಲ ಸ್ವಲ್ಪ ಇನ್ನು ಮೇಂಟೆನೆನ್ಸ್ ಮಾಡ್ಕೊಬೇಕಷ್ಟೇ. ಮತ್ತೆ ಈ ಕಡೆ ಗೇಟ್ ಇದೆ, ಇದು ಎಂಟ್ರೆನ್ಸ್, ಇದು ಎಂಟ್ರೆನ್ಸು. ತೊಟ್ಟಿನೂ ಸಹ ಮಾಡಿಸಿದ್ರು. ಬಹಳ ಕೆಂಪು ಭೂಮಿ, ಅಚ್ಚುಕಟ್ಟಾದಂತ ನೋಡಿ. ಈ ಕಡೆ ಎಲ್ಲ ಫಿನಿಶ್ ಇದೆ. ಇದೆಲ್ಲ ಜಸ್ಟ್ ಸ್ವಲ್ಪ ಮೇಂಟೈನ್ ಮಾಡ್ಕೊಬೇಕು ಅಷ್ಟೇ. ರೈತರು ಅನಾರೋಗ್ಯದಿಂದ ಇರೋದ್ರಿಂದ ಈ ತೋಟನ ಸರಿಯಾಗಿ ಮೇಂಟೆನೆನ್ಸ್ ಮಾಡಿಲ್ಲ. ಇದನ್ನ ನಾವು ಬೈ ಮಾಡಿಕೊಂಡು ಮೇಂಟೆನೆನ್ಸ್ ಮಾಡೋದಾದ್ರೆ ಈ ಭೂಮಿಗೆ ತುಂಬಾ ಭವಿಷ್ಯ ಇದೆ. ಯಾಕೆ ಅಂದ್ರೆ ಇದು ಕೆಂಪು ಭೂಮಿ. ಇದು ತಗೊಳೋ ಅಂಥವ್ರಿಗೆ ನಾನು ಭೂಮಿಯ ಗುಣಮಟ್ಟ ಯಾವ ತರ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಕೆಂಪು ಭೂಮಿ ಬಹಳ ಚೆನ್ನಾಗಿದೆ ನೋಡಿ, ರೆಡ್ ಸಾಯಿಲ್ ತುಂಬಾ ಚೆನ್ನಾಗಿರೋದ್ರಿಂದ ಈ ಭೂಮಿ ಇದು ಅಗ್ರಿಕಲ್ಚರ್ ಮಾಡೋದಕ್ಕೆ ಬಹಳ ಯೋಗ್ಯವಾದಂತ ಭೂಮಿ. ಇದು ಮೇಂಟೆನೆನ್ಸ್ ಮಾಡಿಲ್ಲ ಅಷ್ಟೇ. ಇದನ್ನೆಲ್ಲ ನಿಮಗೆ ಬೇಕು ಅಂದ್ರೆ ಸಹಕಾರ ಕೊಡೋದಕ್ಕೆ ನಾವು ನಿಮ್ಗೆ ಇದನ್ನೆಲ್ಲ ಕಂಪ್ಲೀಟ್ ಮೇಂಟೆನೆನ್ಸ್ ಮಾಡಿಸಿ ನಿಮ್ಗೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದರಲ್ಲಿ ನಮಗೆ ಟೋಟಲ್ ಆಗಿ ನೀರಿನ ವಿಷಯಕ್ಕೆ ಬಂದ್ರೆ ಇದರಲ್ಲಿ 4 ಬೋರ್ಗಳಿದಾವೆ. 4 ಬೋರ್ನಲ್ಲೂ ಸಮೇತ ನಮಗೆ ನೀರು ಸಿಗುತ್ತೆ, ನೀರಿಗೇನು ಕಡಿಮೆ ಇಲ್ಲ. ಎಲ್ಲ ಬೋರ್ಗಳು ಸೇರಿ ನಮ್ಗೊಂದು 8 ಇಂಚ್ ನೀರಾಗುತ್ತೆ ಮ್ಯಾಕ್ಸಿಮಮ್. ಯಾಕಂದ್ರೆ ಮಳೆ ಇಲ್ಲಿ ತುಂಬಾ ಚೆನ್ನಾಗಾಗಿದೆ, ಹತ್ರದಲ್ಲಿ ಕೆರೆ ಕಟ್ಟೆಗಳಿದಾವೆ, ನೀರಿಗೆ ಸಮಸ್ಯೆ ಇಲ್ಲ. ಈ ತೆಂಗಿನ ಗಿಡಕ್ಕೆ ಈಗ ಜಸ್ಟ್ ಆಫ್ ಆಲ್ ನೀರು ಕೊಟ್ಬಿಟ್ಟು ಎಲ್ಲ ಮೇಂಟೆನೆನ್ಸ್ ಮಾಡಿದ್ರೆ ಆಲ್ಟೋ ಇನ್ನೊಂದ್ 2 ವರ್ಷದಲ್ಲಿ ಇದೆಲ್ಲ ಫಲಕ್ ಬರುತ್ತೆ ಗಿಡ. ಸುಮಾರು ತೆಂಗಿನ ಗಿಡ ಇದು ಒಂದ್ 800 ತೆಂಗಿನ ಗಿಡ ಇದೆ ಇದರಲ್ಲಿ.
700ರಿಂದ 800 ತೆಂಗಿನ ಗಿಡ ಇದೆ. ಜಸ್ಟ್ ಆಫ್ ಆಲ್ ಮೇಂಟೆನೆನ್ಸ್ ಮಾಡ್ಬೇಕು ಅಷ್ಟೇ. ನಮ್ಮ ರೈತರು ಅನಾರೋಗ್ಯ ಇರೋದ್ರಿಂದ ಅವ್ರಿಗೆ ವಯಸ್ಸಾಗಿದೆ, ಆ ಕಾರಣದಿಂದ ಇದನ್ನ ಮೇಂಟೆನೆನ್ಸ್ ಮಾಡಿಲ್ಲ. ಇದಕ್ಕೆಲ್ಲ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಯಾವುದೇ ಒಬ್ಬ ಗ್ರಾಹಕರು ಈ ಜಮೀನಿನ ಬೈ ಮಾಡಿದ್ರೆ ನಾವು ಸಪೋರ್ಟ್ ಮಾಡೋಂಥ ಕೆಲಸ ಮಾಡಿ ನಿಮಗೆ ಇಂಥ ಜಮೀನನ್ನ ಒಳ್ಳೆ ರೇಟಲ್ಲಿ ಕೊಟ್ಟು ಒಂದು ನಿಮಗೆ ಸಾಥ್ ಕೊಡ್ತೀವಿ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತೆ ನಮಗೆ ಇದು ಜನರಲ್ ಪ್ರಾಪರ್ಟಿ, 100% ಲೀಗಲ್ ಇದೆ. ಭೂಮಿ ಯಾವುದೇ ಥರಕ್ಕೂ ಭೂಮಿನ ನಾವು ಯಾರೂ ಸಹ ಜರಿಯೋ ಥರ ಇಲ್ಲ. ತುಂಬ ಚೆನ್ನಾಗಿದೆ, ಕಂಪ್ಲೀಟ್ ತಂತಿ ಬೇಲಿ ಇದೆ ನೋಡಿ, ಫಿನಿಶ್ ಆಗಿರೋದ್ರಿಂದ ಸಮಸ್ಯೆ ಇಲ್ಲ ಇದಕ್ಕೆ. ನಿಮಗೆ ಈ ಜಮೀನಿನ ಮಣ್ಣಿನ ಗುಣಮಟ್ಟ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಐತೆ, ರೆಡ್ ಸಾಯಿಲ್ ಕಂಪ್ಲೀಟ್ ಆಗಿ ಕೆಂಪು ಭೂಮಿ. ಇದು ಯಾವ ಥರ ತೋಟ ಇದೆಯೋ ಇದೇ ಥರ ಈ ಜಮೀನು ಸಹ ಇರೋದು. ಮಣ್ಣಿನಲ್ಲಿ ಯಾವುದೇ ಥರ ನಿಮಗೆ ಸಂಶಯ ಇಲ್ಲ, ಯಾಕಂದ್ರೆ ಇದು ಉಳುಮೆ ಆಗಿಲ್ಲ, ಇದು ಉಳುಮೆ ಆಗಿದೆ. ಈ ಬದದ ಮಣ್ಣನ್ನೇ ನೋಡಿ ನೀವು ಹೇಳ್ತೀರಾ, ನಾವು ಹೇಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಮಣ್ಣು ಚೆನ್ನಾಗಿದ್ರೆ ನಾವು ಬೆಳೆ ಬೆಳೆಯೋಕೆ ಸಾಧ್ಯ. ಇದೆಲ್ಲ ಕೆಂಪು ಮಣ್ಣು, ಯಾವುದೇ ತರ ಸಂಶಯ ಇಲ್ಲ. ನಮ್ಮ ರೈತರು ಅನಾರೋಗ್ಯ ಇರೋ ಕಾರಣ ಈ ಜಮೀನು ಮಾರಾಟಕ್ಕೆ ಇಟ್ಟಿದ್ದಾರೆ. ತುಂಬಾ ಒಳ್ಳೆ ಭೂಮಿ, ಇಂಥ ಭೂಮಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ನೋಡಿ. ಅಲ್ಲಿ ರೂಮ್ ಸಹ ಕಾಣ್ತಾ ಇದೆ ನಿಮ್ಗೆ. ಈ ರೂಮ್ ಸಹ ಇದೇ ಇದರಲ್ಲಿ ಇದೆ. ಒಂದು ವರ್ಷ ಆಯ್ತು ಅನಾರೋಗ್ಯ ಇರೋ ಕಾರಣ ಅವರು ಈ ಜಮೀನನ್ನ ಉಳುಮೆ ಮಾಡಿಲ್ಲ. ನಿಮ್ಗೆ ನಾನು ಯಾವುದೇ ತರಹ ನನ್ನ ವಿಡಿಯೋದಲ್ಲಿ ತಪ್ಪು ಮಾಹಿತಿ ಕೊಡೋದಿಲ್ಲ. ಈ ತೋಟನ ನಾವು ಮೇಂಟೆನೆನ್ಸ್ ಮಾಡೋದ್ರ ಮೇಲೆ ನಮ್ಗೆ ಡಿಪೆಂಡ್ ಆಗಿರುತ್ತೆ. ಇದ್ರದ್ದು ಎಲ್ಲ ಸಹಕಾರ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಸಹ ನಾನು ನಿಮ್ಗೆ ಹೇಳ್ತೀನಿ. ನಾವು ನುಡಿದಂತೆ ನಡಿತೀವಿ, ಯಾಕೆಂದ್ರೆ ನಮ್ಮ ಒಂದು ಸಂಸ್ಕೃತಿನೇ ಅದೇ ಥರ, ನಾವು ಕಲ್ತಿರೋದು ಅದೇ ಥರ. ನಿಮಗೆ ಇಂಥ ಜಮೀನುಗಳಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಭವಿಷ್ಯದಲ್ಲಿ ತಾರ್ ರೋಡ್ಗಿರುವಂಥ ಭೂಮಿಗಳು ಸಿಗೋದು ತುಂಬ ಕಡಿಮೆ, ನಿಮಗೆ ಗೊತ್ತಿದೆ. ಹಂಗಾಗಿ ನಮ್ಮ ಎಲ್ಲ ವೀಕ್ಷಕರಿಗೆ ನಾನು ಒಂದು ಸಂದೇಶ ಕೊಡೋದು ಈ ವಿಡಿಯೋ ಮೂಲಕ, ಯಾರೇ ತಾನೇ ನೀವು ವಿಡಿಯೋ ನೋಡಿ ಕೆಲವರು ತನ್ನ ಒಂದು ಟೈಮ್ ಪಾಸಿಗೂ ಸಮೇತ ಕಾಲ್ ಮಾಡಿ ಕೇಳ್ತಾರೆ, ಸರ್ ರೇಟ್ ಎಷ್ಟು, ಭೂಮಿ ಹೆಂಗಿದೆ, ಏನಿದೆ, ಎಲ್ಲಿದೆ, ಹೆಂಗಿದೆ ಅಷ್ಟೇ. ನಿಮಗೆ ನೀವು ರಿಯಲ್ ಆಗಿ ಒಂದು ಅಗ್ರಿಕಲ್ಚರ್ ಮಾಡಬೇಕು ಅನ್ನೋರು ಮಾತ್ರ ನನಗೆ ಕಾಲ್ ಮಾಡಿ, ಒಂದು ಭೂಮಿ ಬೇಕು ಅನ್ನೋರು ಮಾತ್ರ. ಯಾಕಂದ್ರೆ ನಾನು ತುಂಬಾ ಬ್ಯುಸಿ ಇರ್ತೀನಿ, ನನ್ನ ಕಸ್ಟಮರ್ ತುಂಬಾ ಜನ ಇದ್ದಾರೆ. ಕಸ್ಟಮರ್ಗೆ ನಾವು ಸಪೋರ್ಟ್ ಮಾಡೋದ್ರಿಂದ ನಾವು ಕಸ್ಟಮರ್ ನಮಗೆ ದೇವರು, ನಾವು ಕಸ್ಟಮರ್ ಎಲ್ಲ ಕಸ್ಟಮರ್ಗೂ ನಾವು ಒಂದೇ ರೀತಿಯಲ್ಲಿ ನೋಡ್ತೀವಿ. ಹಂಗಾಗಿ ನಿಮಗೆ ಬೋರ್ ಸಹ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. 2.5 ಇಂಚ್ ಬೋರು ಫುಲ್ಲು ನೀರು ಬರುತ್ತೆ ನೋಡಿ. ಇಲ್ಲೊಂದು ನೀರು ಬರುತ್ತೆ, ಫುಲ್ಲು ನೀರು ಬರುತ್ತೆ. ಪ್ಲಸ್ ನೋಡಿ ಇಲ್ಲೊಂದು ಬೋರ್ ಇದೆ, ಇದು ನೀರು ಫುಲ್ ಇದೆ ಇದರಲ್ಲಿ. ಮತ್ತೆ ಆ ಕಡೆ ಸಹ ಈ ಜಮೀನಿನ ಆ ಕಡೆನೂ ಸಹ ಇಲ್ಲಿ ಒಳ್ಳೆ ಬೋರ್ ಬರುತ್ತೆ. ಇಲ್ಲೊಂದು ಬೋರ್ ಇದೆ, ತುಂಬಾ ಚೆನ್ನಾಗಿದೆ. ನೀರು, ಮಣ್ಣು, ವಾತಾವರಣ, ರೋಡು.